ತುಮಕೂರು ಜಿಲ್ಲೆಯ ಅಹಿಂದ ನೇತಾರರಾದ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣನವರನ್ನು ರಾಜ್ಯ ಸಂಪುಟದಿಂದ ವಜಾ ಮಾಡಿರುವ ನಿರ್ಧಾರವನ್ನು ಖಂಡಿಸಿ ಇಂದು ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತುವರೆ ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ ಬೃಹತ್ ಪ್ರತಿಭಟನೆ ನಡೆಯಿತು. ಈ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ದಲಿತ ಪರ ಹಾಗೂ ಕನ್ನಡ ಪರ ಸಂಘಟನೆಗಳು, ಕೆಎನ್ಆರ್ ಮತ್ತು ಆರ್ಆರ್ ಅಭಿಮಾನಿಗಳು ಸೇರಿ ಹೆಚ್ಚುವ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸ್ಥಳ ಕೊಡಿಗೇನಹಳ್ಳಿ, ಸಮಯ ಬೆಳಗ್ಗೆ ಹತ್ತು ಮೂವತ್ತು. ಪ್ರತಿಭಟನೆಯನ್ನು ಯಶಸ್ವಿಯಾಗಿ ನಡೆಸಿ ನಾಯಕರ ಪರವಾಗಿ ಬಲವಾದ ಸಂದೇಶವನ್ನು ಸರ್ಕಾರಕ್ಕೆ ಕಳುಹಿಸಲಾಯಿತು. Bureau report, Rashtra Dhwani news Kannada. ವರದಿಗಾರರು ಕಾರ್ತಿಕ್ ಎಚ್ ಎನ್, ಹೊಸಹಳ್ಳಿ.
ನಬಾರ್ಡ್ನಾಗ ಯಾಕೆ ಏಯ್ಟಿ ಪರ್ಸೆಂಟು ನೈಂಟಿ ಪರ್ಸೆಂಟ್ ವಸೂಲಾಗಿದೆ. ನಮ್ಮ ಬ್ಯಾಂಕ್ನಾಗೆ ಸಾಲನೇ ಜಮಾ ದುಡ್ಡು ಕಟ್ಟೋದೇ ಇಲ್ಲ. ಎಷ್ಟು ಸಾರಿ ಓಡಾಡೋದು, ದುಡ್ಡು ಕಟ್ಟೋದು, ಮತ್ತೆ ಇನ್ನೆಲ್ಲಿ ಬರ್ತದೆ?
ಅಧ್ಯಕ್ಷರೇ, ಒಂದು ಹೇಳ್ತೀನಿ, ಯಾಕೆ ಅಂದರೆ ನೀವು ಸಾಲ ಕೊಡಬೇಕಾದ್ರೆ ಬರೇ ನಿರ್ದೇಶಕರು ಸಹಿ ಹಾಕಿ ಕೊಟ್ಟಿರ್ತಾರಲ್ಲ, ಆ ಲೆಟ್ರ್ ಮೇಲೆ ಸಾಲ ಕೊಡ್ತಿದ್ದೀರ ಹೊರತು ಪ್ರಾಮಾಣಿಕವಾಗಿ ರೈತರಿಗೆ ಸಾಲ ಕೊಡ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ಈಗ ಅದು ಏನು ಸುಮ್ಮನೆ
ಬೇಕಾದ್ರೆ ನಾನು ನಾನು ಹೇಳ್ತೀನಿ ಬೇಕಾದ್ರೆ ಅದನ್ನು, ನನಗೆ ಗೊತ್ತೇ ಇದೆ ನನಗೆ.
ಹೇಳಿ.
ಹಾಂ, ಪ್ರಾಮಾಣಿಕವಾಗಿ ರೈತರಿಗೆ ಯಾರಿಗೂ ಸಾಲ ಕೊಡ್ತಿಲ್ಲ ನೀವು.
ಡೈರೆಕ್ಟರ್ಗಳು ಯಾರು ಸ ಈಗ ಮುಲಾಜಿ ಸುಮ್ಮನೆ ಸೈನ್ ಮಾಡಿ ಕೊಡ್ತಾರೆ, ಕೊಡ್ಬೋದು. ಈಗ ನೀನು ಉತ್ತಮ ನೀನು ಉತ್ತಮ ಅಂತ ಸಾಲ ಕೊಡ್ತೀವಿ ಈಗ.
ಆ ಅಂಥವ್ನು ಮಾಡಬೇಡ್ರಿ, ಅಂಥವು ಮಾಡಬೇಡಿ,
ಅದೇ ನೀನು ಬೇರೆ ಬ್ಯಾಂಕ್ನಾಗೆ ಸೊಸೈಟಿಗೆ ಹೋಗ್ತೀಯಾ, ರೈಟ್ ಟೈಮಿಗೆ ಕಟ್ತೀಯ, ಇಲ್ಲಿ ಯಾಕೆ ಕಟ್ಟಲ್ಲ?
ಅಂಥವು ಮಾಡಬೇಡ್ರಿ, ಅಂತ ಅಂಥವು ಮಾಡಬೇಡ್ರಿ.
ಈ ಬ್ಯಾಂಕಿಗೆ ಯಾಕೆ ಕಟ್ಟಲ್ಲ?
ನಿರ್ದೇಶಕರು ಹೇಳಿದ್ರೆ ಸಾಲ ಕೊಡಬೇಡ್ರಿ, ಒಳ್ಳೆ ರೈತರಿಗೆ ಕೊಡ್ರಿ. ಆಮೇಲೆ ಇಲ್ಲಿ ರೈತರ ಸ ಕೇಳ್ರಿ, ಇಲ್ಲಿ ನಲವತ್ತು.
ರೈತ ಸಾಲ ತಗೊಂಡ್ರೆ ಯಾರು ಸುಮಾರಿಲ್ಲ.